ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇದು ಮೋಸ್ಟ್ ರಿಕ್ವೆಸ್ಟೆಡ್ ವಿಡಿಯೋ ಅಂತಲೇ ಹೇಳ್ಬೋದು. ತುಂಬ ದಿನಗಳಿಂದ ಕೇಳ್ತಾ ಇದ್ರಿ. ನಾನು ಈಗ ಈ ವಿಚಾರದ ಬಗ್ಗೆ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಗರ್ಭಿಣಿ ಸ್ತ್ರೀಯರು ಯಾವ್ಯಾವ ಪೂಜೆಗಳನ್ನು ಮಾಡಬಹುದು, ಯಾವ ಪೂಜೆಗಳನ್ನು ಮಾಡಬಾರ್ದು, ಈ ವಿಚಾರದ ಬಗ್ಗೆ ಇವತ್ತು ವಿವರವಾಗಿ ತಿಳಿಸ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಹಾಗೆ ನಿಮ್ಮ ಸ್ನೇಹಿತರು, ಮನೆಯವರು ಯಾರೇ ಗರ್ಭಿಣಿ ಸ್ತ್ರೀಯರಿದ್ದರೆ ಅವರಿಗೆ ಈ ವಿಡಿಯೋನ ಕಳಿಸಿ, ಆಯಿತಾ? ಮೊದಲಿಗೆ ಗರ್ಭಿಣಿ ಆಗೋದಕ್ಕಿಂತ ಮೊದಲು ಈಗ ನೀವು ಆ ತಯಾರಿಯಲ್ಲಿ ಇದ್ದೀರಾ ಅಂತ ಅಂದರೆ ನೀವು ಎರಡು ಅಥವಾ ಮೂರು ತಿಂಗಳು ಮೊದಲಿಂದನೇ ವಿಷ್ಣು ಸಹಸ್ರನಾಮ ಅಥವಾ ಲಲಿತಾ ಸಹಸ್ರನಾಮನ ಕೇಳೋದಕ್ಕೆ ಶುರು ಮಾಡಬೇಕು. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಮೊದಲು ನಮ್ಮಲ್ಲಿ ಒಂದು ಪಾಸಿಟಿವ್ ಎನರ್ಜಿ ಇರಬೇಕು, ಆ ಶಕ್ತಿ ಇರಬೇಕು. ಅದ್ರ ಮುಖಾಂತರ ಒಳ್ಳೆ ಮಗುವನ್ನು ನಾವು ಪಡ್ಕೊಳ್ಳೋದಕ್ಕೆ ಸಹಾಯ ಆಗತ್ತೆ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಈಗೆಲ್ಲ ಮಕ್ಕಳು ಒಂದು ಆರೈಕೆಗಿಂತ ಮೆಡಿಷನಲ್ಲೇ ಬೆಳೆಯೋದು ಜಾಸ್ತಿ ಆಗ್ಬಿಟ್ಟಿದೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಯಾವುದೇ ರೀತಿ ಕಾಯಿಲೆಗಳು ತೊಂದರೆಗಳು ಇಲ್ಲದ ಹಾಗೆ ಮುದ್ದಾದ ಆರೋಗ್ಯಕರವಾದಂಥ ಮಗುನ ಪಡ್ಕೋಬೇಕು ಅಂದರೆ ಆ ದೈವಾನುಗ್ರಹ ಬೇಕೇ ಬೇಕು. ಹಾಗಾಗಿ ನೀವು ಈಗ ಒಂದು ಪ್ರೆಗ್ನೆನ್ಸಿ ಪ್ರಯತ್ನದಲ್ಲಿ ಇದ್ದೀರಾ ಅಂತಂದರೆ ಮೊದಲಿಗೆ ನೀವು ಮಾಡಬೇಕಾಗಿರೋದು ಪ್ರತಿದಿನ ವಿಷ್ಣು ಸಹಸ್ರನಾಮ ಅಥವಾ ಲಲಿತಾ ಸಹಸ್ರನಾಮನ ಕೇಳೋದಕ್ಕೆ ಶುರು ಮಾಡಬೇಕು. ಬೆಳಗ್ಗೆ ಅಥವಾ ಸಾಯಂಕಾಲ ನೀವು ಯಾವಾಗ ಫ್ರೀಯಾಗಿರ್ತೀರೋ ಆಗ ಕೇಳಬೇಕು. ಅಂದರೆ ನೀವು ಕೂತ್ಕೊಂಡು ಕೇಳ್ತಾನೆ ಇರಬೇಕು, ಓಡಾಡಬಾರ್ದ, ಕೆಲಸ ಮಾಡಬಾರ್ದ, ಆ ಥರ ಎಲ್ಲ ಏನೂ ಇಲ್ಲ. ನೀವು ಅದನ್ನು ಆನ್ ಮಾಡಿಕೊಂಡು ಕೇಳ್ತಾ ನೀವು ಎಲ್ಲ ಕೆಲಸನೂ ಮಾಡ್ಕೋಬೋದು. ಅಥವಾ ನೀವು ಎಲ್ಲ ಕೆಲಸ ಮುಗಿಸಿ ಒಂದು ಕಡೆ ಕೂತ್ಕೊಂಡು ಕೇಳಬಹುದು. ಇಪ್ಪತ್ತು ನಿಮಿಷ ಆಗುತ್ತೆ. ಹಾಗಾಗಿ ನೀವು ಒಂದು ಕಡೆ ಕೂತ್ಕೊಂಡು ಕೇಳಬಹುದು, ತುಂಬ ಒಳ್ಳೆಯದು. ಕೆಲವರು ಹೆಣ್ಣು ಮಗು ಬೇಕು, ಅದಕ್ಕೆ ಏನು ಮಾಡ್ಬೇಕು ಹೇಳಿ, ಯಾವ ಪೂಜೆ ಮಾಡಬೇಕು ಹೆಣ್ಣು ಮಗು ಪಡ್ಕೊಳ್ಳೋದಕ್ಕೋಸ್ಕರ ಅಂತ ಕೂಡ ಕಮೆಂಟಲ್ಲಿ ಕೇಳಿದ್ರಿ. ಇದು ಸ್ವಲ್ಪ ಕಷ್ಟಕರವಾದಂಥ ಪ್ರಶ್ನೆ ಅಂತಲೇ ಹೇಳ್ಬೋದು. ಯಾಕಂದರೆ ಹೆಣ್ಮಗು ಆಗತ್ತೆ, ಗಂಡು ಮಗು ಆಗತ್ತೆ, ಇದನ್ನೆಲ್ಲ ಹೇಳೋದು ಯಾರ ಕೈಲೂ ಸಾಧ್ಯ ಇಲ್ಲ. ಹಾಗಾಗಿ ಹೆಣ್ಣು ಗಂಡು ಅನ್ನೋದಕ್ಕಿಂತ ಆರೋಗ್ಯವಾಗಿ ಮಗು ಹುಟ್ಟಬೇಕು ಅಂತ ನಾವು ಕೇಳ್ಕೋಬೇಕು. ಆ ದೇವಿಯನ್ನೇ ಪ್ರಾರ್ಥನೆ ಮಾಡಿಕೊಂಡು ಲಲಿತಾ ಸಹಸ್ರನಾಮ ಕೇಳೋದಕ್ಕೆ ಶುರು ಮಾಡಿ. ಖಂಡಿತವಾಗ್ಲೂ ಆ ದೇವಿ ಅನುಗ್ರಹ ಇದ್ದರೆ ಸಾಕ್ಷಾತ್ ಆ ಮಹಾಲಕ್ಷ್ಮಿ ರೂಪದಲ್ಲಿ ದುರ್ಗಾ ಮಾತೆನೇ ನಿಮ್ಮ ಮನೆಗೆ ಬಂದರೂ ಬರಬಹುದು. ಇನ್ನು ಗರ್ಭಿಣಿ ಸ್ತ್ರೀಯರು ಯಾವೆಲ್ಲ ಪೂಜೆಗಳನ್ನು ಮಾಡಬಹುದು, ಮಾಡಬಾರ್ದು, ಮೊದಲಿಗೆ ಯಾವುದೆಲ್ಲ ಮಾಡಬಾರ್ದು ಅನ್ನೋದನ್ನು ಹೇಳ್ಬಿಡ್ತೀನಿ. ಎಲ್ಲಾದರೂ ಹೋಮಗಳು ನಡೀತಾ ಇದ್ದರೆ ಅಂಥ ಜಾಗಕ್ಕೆ ಹೋಗಬಾರ್ದು, ಅಥವಾ ಹೋದರೂ ಕೂಡ ಪೂರ್ಣಾಹುತಿ ಕೊಡುವಂಥ ಸಮಯದಲ್ಲಿ ಅಲ್ಲಿ ಇರಬಾರ್ದು. ಗೃಹ ಪ್ರವೇಶ ಆಗಿರಲಿ, ದೇವಸ್ಥಾನಗಳಲ್ಲಿ ಹೋಮ ಮಾಡ್ತಾ ಇರಲಿ, ಎಲ್ಲೇ ಆದರೂ ಅಷ್ಟೇ. ಕೆಲವರು ಆರು ತಿಂಗಳ ತನಕ ಏನು ಅಂದರೆ ಯಾವುದೇ ನಿಯಮಗಳಿಲ್ಲ, ಹೋಗ್ಬೋದು, ಎಲ್ಲನೂ ಮಾಡ್ಬೋದು ಅಂತೆಲ್ಲ ಹೇಳ್ತಾರೆ. ಅದು ಅವರವರ ನಂಬಿಕೆಗೆ ಬಿಟ್ಟಿದ್ದು. ಆದರೆ ಪೂರ್ಣಾಹುತಿ ಕೊಡುವಂಥ ಸಮಯದಲ್ಲಿ ಗರ್ಭಿಣಿ ಸ್ತ್ರೀಯರು ಅಲ್ಲಿ ಇರೋ ಹಾಗಿಲ್ಲ, ನಾಗರ ಪೂಜೆಗಳನ್ನು ಮಾಡೋ ಹಾಗಿಲ್ಲ, ನಾಗರ ಕಲ್ಲುಗಳನ್ನು ಮುಟ್ಟೋ ಹಾಗಿಲ್ಲ. ಅಥವಾ ಹೋಗಿ ಪ್ರದಕ್ಷಿಣೆ ಮಾಡಿಕೊಂಡು ಅಥವಾ ನಮಸ್ಕಾರ ಮಾಡ್ಕೊಂಡು ಬರ್ತೀವಿ ಅಂದರೆ ಖಂಡಿತ ಮಾಡಬಹುದು. ಆದರೆ ಯಾವುದೇ ರೀತಿ ನಾಗರ ಕಲ್ಲುಗಳನ್ನು ಮುಟ್ಟೋದು, ಹುತ್ತಗಳಿರೋವಂಥ ಕಡೆ ಹೋಗೋದು, ಈ ಥರದ್ದೆಲ್ಲ ಮಾಡೋ ಹಾಗಿಲ್ಲ. ನದಿ ಸ್ನಾನ, ಸಮುದ್ರ ಸ್ನಾನ ಇಂಥ ಕಡೆಯೆಲ್ಲ ಹೋಗಬಾರ್ದು. ಅಂಥ ಕಡೆ ಹೋದರೂ ಕೂಡ ಎಚ್ಚರಿಕೆಯಿಂದ ಇರಬೇಕು. ಅದರಲ್ಲೂ ಮಧ್ಯಾಹ್ನ ಹನ್ನೆರಡು ಗಂಟೆ ಅಥವಾ ಮುಸ್ಸಂಜೆ ನಾಲ್ಕರಿಂದ ಐದು ಗಂಟೆ ಆರು ಗಂಟೆ ಸಮಯದಲ್ಲಿ ಅನ್ ನೀರಿರೋ ಕಡೆ ಹೋಗಬಾರ್ದು. ನದಿ ಅಥವಾ ಸಮುದ್ರ ಇಂಥ ಕಡೆಗಳಲ್ಲಿ ಹೋಗಬಾರ್ದು. ಸುಮ್ಮನೆ ತಿರುಗಾಡ್ಕೊಂಡು ಬರ್ತೀವಿ, ಆಟ ಆಡ್ಕೊಂಡು ಬರ್ತೀವಿ, ಈ ರೀತಿ ಎಲ್ಲ ಹೋಗಬಾರ್ದು. ಅರಳಿ ಮರ, ಅಶ್ವತ್ಥ ಕಟ್ಟೆ ಪ್ರದಕ್ಷಿಣೆ ಮಾಡುವಂಥದ್ದು ಇದನ್ನು ಬೆಳಗ್ಗೆ ಹೊತ್ತು ಮಾಡಿದ್ರೆ ತುಂಬ ಒಳ್ಳೆಯದು. ನಿಮ್ಮ ಮತ್ತು ನಿಮ್ಮ ಮಗುವಿನ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಆದರೆ ಸಂಜೆ ಹೊತ್ತು ಅಲ್ಲಿ ಹೋಗೋ ಹಾಗಿಲ್ಲ, ಪ್ರದಕ್ಷಿಣೆ ಹಾಕೋ ಹಾಗಿಲ್ಲ, ಮರಗಳನ್ನು ಮುಟ್ಟೋ ಹಾಗಿಲ್ಲ. ಇದು ಎಲ್ರಿಗೂ ಅನ್ವಯಿಸುತ್ತೆ, ಅದರಲ್ಲೂ ಗರ್ಭಿಣಿ ಸ್ತ್ರೀಯರು. ಯಾಕಂದರೆ ಸಂಜೆ ಹೊತ್ತು ಹಾಗೆ ವಾಕ್ ಮಾಡ್ಕೊಂಡು ಬರೋಣ, ಈ ರೀತಿ ಮರಗಳಿರೋ ಕಡೆ ಹೋದರೆ ಒಳ್ಳೆಯದು ಅಂತ ಹೇಳಿ ಹೋಗಬೇಡಿ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ನಮ್ಮನೇಲಿ ದೊಡ್ಡವರು ಕೂಡ ಈ ಮಾತನ್ನು ಹೇಳ್ತಾರೆ. ಸಂಜೆ ಆದಮೇಲೆ ಅಂದರೆ ಒಂದು ಐದು ಗಂಟೆ ನಂತರ ಈ ರೀತಿ ಮರ ಗಿಡಗಳು ಇರುವಂಥ ಕಡೆ ಮತ್ತು ಮನೆಯಿಂದ ಹೊರಗಡೆ ನಿಂತ್ಕೋಬಾರ್ದು ಅಂತ. ಆ ಸಮಯದಲ್ಲಿ ಹಕ್ಕಿಗಳೆಲ್ಲ ಗೂಡುಗಳು ಸೇರ್ಕೊಳ್ಳುವಂಥ ಸಮಯ. ಹಾಗಾಗಿ ಎಲ್ಲ ಹಕ್ಕಿ ಪಕ್ಷಿಗಳು ಹಾರಾಡ್ತಾ ಇರುತ್ತೆ. ಅದರಲ್ಲಿ ಈ ಬಾವಲಿಗಳು ಕೂಡ ಅಷ್ಟೇ. ಈ ಬಾವಲಿಗಳು ಗರ್ಭಿಣಿ ಸ್ತ್ರೀಯರು ಓಡಾಡುವಾಗ ಅವರ ತಲೆ ಮೇಲೆ ಅದೇನಾದರೂ ಹಾರ್ಕೊಂಡು ಹೋದರೆ ಅದು ಒಂದು ರೀತಿ ತೊಂದರೆನೇ ಆಗುತ್ತೆ. ಮಕ್ಕಳು ಹುಟ್ಟಿದಾಗ ತಲೆ ದಪ್ಪ ಇರೋದು, ಕೈ ಕಾಲು ಸಣ್ಣ ಇರೋದು, ಈ ರೀತಿ ಬಾವಲಿ ಥರನೇ ಕಾಣಿಸುತ್ತೆ. ಮನೆಗಳಲ್ಲಿ ವಯಸ್ಸಾದವರಿದ್ದರೆ ಇದಕ್ಕೆಲ್ಲ ನಾಟಿ ಔಷಧಿಗಳನ್ನು ಮಾಡಿಕೊಡ್ತಾರೆ. ಏನು ತೊಂದರೆ ಅಂತೂ ಏನೂ ಆಗೋದಿಲ್ಲ ಇದರಿಂದ. ಆದರೆ ಈ ರೀತಿಯೆಲ್ಲ ಓಡಾಡಬಾರ್ದು ಸಂಜೆ ಮೇಲೆ ಅಂತ ಹೇಳ್ತಾರೆ. ಇದನ್ನ ಪಾಲಿಸಲೇಬೇಕು. ಇದಿಷ್ಟನ್ನ ಹೊರತುಪಡಿಸಿ ಇನ್ನು ಎಲ್ಲ ಪೂಜೆಗಳನ್ನು ನೀವು ಮಾಡಬಹುದು. ಉಪವಾಸ ಒಂದು ಮಾಡೋ ಹಾಗಿಲ್ಲ. ಮತ್ತು ಎಲ್ಲ ಮಂತ್ರ ಸ್ತೋತ್ರಗಳನ್ನು ನೀವು ಹೇಳ್ಕೊಬೋದು. ನಿಮಗೆ ಕೆಳಗಡೆ ಕೂತ್ಕೊಂಡು ಹೇಳೋಕ್ಕಾಗಲ್ಲ ಅಂದರೆ ನೀವು ಕುರ್ಚಿ ಮೇಲೆ ಕೂಡ ಕೂತ್ಕೊಂಡು ಹೇಳ್ಬೋದು. ಆರಾಮಾಗಿ ನಿಮಗೆ ಹೇಗೆ ಕಂಫರ್ಟಬಲ್ ಆಗಿರುತ್ತೋ ಆ ರೀತಿ ಕೂತ್ಕೊಂಡು ನೀವು ಹೇಳ್ಬೋದು. ದೇವ್ರ ಮನೇಲೇ ಕೂತ್ಕೊಂಡು ದೇವ್ರ ಮುಂದೆನೇ ಹೇಳ್ಕೋಬೇಕು ಅಂತೇನಿಲ್ಲ. ನೀವು ಎಲ್ಲಿ ಬೇಕಾದರೂ ಕೂತ್ಕೊಂಡು ಒಳ್ಳೆ ಗಾಳಿ ಬೆಳಕು ಇರೋ ಕಡೆ ಕೂತ್ಕೊಂಡು ನೀವು ಪಾರಾಯಣ ಮಾಡಬಹುದು. ತುಂಬಾ ಒಳ್ಳೆಯದು. ನೀವು ಮ ಎಲ್ಲ ರೀತಿ ಮಂತ್ರ ಸ್ತೋತ್ರಗಳನ್ನು ಹೇಳ್ಕೊಳ್ಳೋದ್ರಿಂದ ಆ ಎನರ್ಜಿ ನಿಮ್ಮ ಮಗುಗೂ ಕೂಡ ಸಿಗುತ್ತೆ. ಹಾಗಾಗಿ ಒಳ್ಳೆ ಆರೋಗ್ಯವಂತ ಬುದ್ಧಿವಂತ ಮಗುವನ್ನು ನೀವು ಪಡ್ಕೋಬಹುದು. ಅದರಲ್ಲೂ ಕೂಡ ಹೆಚ್ಚಾಗಿ ಕೃಷ್ಣನ ಮಂತ್ರಗಳನ್ನು ಮತ್ತು ವಿಷ್ಣು ಸಹಸ್ರನಾಮವನ್ನು ಕೇಳೋದ್ರಿಂದ, ಹೇಳ್ಕೊಳ್ಳೋದ್ರಿಂದ, ಪಠನೆ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ಪ್ರತಿಯೊಂದು ಪೂಜೆ ವಿಡಿಯೋ ಹಾಕಿದಾಗಲೂ ಕೂಡ ಗರ್ಭಿಣಿ ಸ್ತ್ರೀಯರು, ಪ್ರೆಗ್ನೆಂಟ್ ಲೇಡೀಸು ಈ ಪೂಜೆ ಮಾಡಬಹುದಾ ಅಂತೆಲ್ಲ ಕೇಳ್ತಾ ಇರ್ತೀರ. ಖಂಡಿತವಾಗ್ಲೂ ಮಾಡಿ. ನಿಮ್ಮ ನಿಮ್ಮ ಆರೋಗ್ಯ ಸ್ಥಿತಿಯನ್ನು ಗಮನಿಸ್ಕೊಂಡು ನೀವು ಮಾಡಬಹುದು. ದೀಪಾರಾಧನೆಗಳನ್ನು ಮಾಡಬಹುದು, ಮಂತ್ರಗಳನ್ನು ಪಠನೆ ಮಾಡ್ಕೋಬಹುದು. ನಿಮ್ಮ ನಿಮ್ಮ ಆರೋಗ್ಯ ಸ್ಥಿತಿನ ಗಮನಿಸ್ಕೊಂಡು ನೀವು ಇದನ್ನೆಲ್ಲ ಮಾಡ್ಕೋಬಹುದು. ಇದೆಲ್ಲ ಕೂಡ ಒಳ್ಳೆಯದೇನೆ.
ದೇವಸ್ಥಾನಕ್ಕೆ ಹೋಗಬೇಕು, ದೇವ್ರ ಮನೇಲೇ ಕೂತ್ಕೊಂಡು ದೇವ್ರ ಮುಂದೆನೇ ಇದನ್ನೆಲ್ಲ ಮಾಡಬೇಕು, ಹೇಳಬೇಕು ಅಂತ ಏನೂ ಇಲ್ಲ. ನಿಮಗೆಲ್ಲಿ ಕಂಫರ್ಟಬಲ್ ಆಗಿರುತ್ತೋ ಅಲ್ಲಿ ಕೂತ್ಕೊಂಡು ನೀವು ಇದನ್ನೆಲ್ಲ ಹೇಳ್ಕೊಬೋದು. ಬೇರೆ ಬೇರೆ ರೀತಿ ಯೋಚನೆಗಳನ್ನ ಮಾಡೋದಕ್ಕಿಂತ ಸದಾ ಆ ಭಗವಂತನ ಧ್ಯಾನ ಮಾಡೋದ್ರಿಂದ, ಜಪ ಮಾಡೋದ್ರಿಂದ, ಮಂತ್ರ ಸ್ತೋತ್ರಗಳನ್ನ ಹೇಳ್ಕೊಳ್ಳೋದ್ರಿಂದ ಇದು ನಿಮಗೆ ಒಳ್ಳೆ ಎನರ್ಜಿನೇ ಕೊಡುತ್ತೆ. ಅಷ್ಟೇ ಅಲ್ಲ, ನೀವು ಈ ರೀತಿ ಏನಾದರೂ ಮಂತ್ರ ಸ್ತೋತ್ರಗಳನ್ನು ಹೇಳುವಾಗ ಕೇಳುವಾಗ ನಿಮ್ಮ ಹೊಟ್ಟೆ ಮೇಲೆ ಕೈ ಇಟ್ಕೋಬೇಕು. ಮೊದಲು ನಿಮ್ಮ ಪಾಪುನ ಮಾತಾಡಿಸ್ಕೊಂಡು ಮೊದಲು ಎಚ್ಚರ ಮಾಡಬೇಕು. ನಾನೀಗ ಈ ಮಂತ್ರ ಹೇಳ್ತಾ ಇದ್ದೀನಿ, ನೀನು ಕೇಳಿಸ್ಕೊ ಅಂತ ಹೇಳಿ ಮಾತಾಡಿಕೊಂಡು ಆಮೇಲೆ ನೀವು ಈ ಮಂತ್ರ ಸ್ತೋತ್ರಗಳನ್ನು ಹೇಳೋದು ಕೇಳೋದು ಈ ರೀತಿ ಮಾಡ್ಕೊಳ್ಳಿ, ತುಂಬಾ ಒಳ್ಳೆಯದು. ಇದೆಲ್ಲ ಚಿಕ್ಕ ಚಿಕ್ಕ ವಿಚಾರಗಳೇ ಆಗಿರ್ಬೋದು, ಆದರೆ ಪ್ರತಿಯೊಬ್ಬರು ತಿಳ್ಕೊಂಡಿರ್ಬೇಕಾದಂಥ ವಿಚಾರ. ಹೊಟ್ಟೆಲಿರುವಂಥ ಮಗು ಎಲ್ಲನೂ ಗಮನಿಸುತ್ತೆ, ಎಲ್ಲನೂ ತಿಳ್ಕೊಳ್ಳುತ್ತೆ. ಇದಕ್ಕೆ ಪುರಾಣದಲ್ಲೂ ಕೂಡ ಎಷ್ಟೊಂದು ಕತೆಗಳಿದೆ ಅಲ್ವಾ. ಕೃಷ್ಣ ಹೇಳುವಂಥ ಕತೆನ ಹೊಟ್ಟೆಯಲ್ಲಿ ಇರುವಾಗಲೇ ಅಭಿಮನ್ಯು ಕೇಳ್ತಾ ಇದ್ದ. ಹಾಗಿರುವಾಗ ಇನ್ನು ಅಮ್ಮ ಹೇಳೋ ಕತೆನ ಮಗು ಕೇಳದೇ ಇರುತ್ತಾ? ಮಗು ಹುಟ್ಟಿದ ಮೇಲೆ ಅದು ಆರೋಗ್ಯವಾಗಿರಬೇಕು, ಚೆನ್ನಾಗಿರಬೇಕು, ಎಲ್ಲ ರೀತಿ ಕೇರ್ ತೊಗೊಂಡೇ ತಗೊಳ್ತೀವಿ. ಆದರೆ ಹುಟ್ಟೋ ಮಗು ಆರೋಗ್ಯವಾಗಿ ಹುಟ್ಟಲಿ ಅಂತ ಮೊದಲೇ ನಾವು ಈ ರೀತಿ ಕೇರ್ ಮಾಡೋದು ತುಂಬ ಒಳ್ಳೆಯದು. ತುಂಬ ಜನ ಈ ವಿಚಾರಗಳನ್ನ ತಿಳ್ಕೊಂಡಿರ್ತೀರ, ಗೊತ್ತಿಲ್ಲದೆ ಇರೋರು ಈ ವಿಚಾರನ ತಿಳ್ಕೊಂಡಂಗಾಗತ್ತೆ ಅಂತ ಹೇಳಿ ಈ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತಾ ಇನ್ನಷ್ಟು ಮಾಹಿತಿ ಜೊತೆಗೆ ಮತ್ತೆ ಸಿಗ್ತೀನಿ. ಹೋಗಿ ಬರಲಾ?